ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಮಾಗಡಿ ಪಟ್ಟಣದ ಪರಿವೀಕ್ಷಣಾ ಮಂದಿರದಲ್ಲಿ ಕರ್ನಾಟಕ ರಾಜ್ಯ ಕೆಂಪೇಗೌಡ ರೈತರ ಸಂಘಟನೆ ವತಿಯಿಂದ ರಾಜ್ಯಾಧ್ಯಕ್ಷ ಬಾಳೇನಹಳ್ಳಿ ಶಿವಣ್ಣಗೌಡರವರ ನೇತೃತ್ವದಲ್ಲಿ ನೂತನ ಪದಾಧಿಕಾರಿಗಳಿಗೆ ಗುರುತಿನ ಚೀಟಿ ವಿತರಣೆ ಹಾಗೂ ಹೇಮಾವತಿ ನೀರಿಗೆ ಹೋರಾಟದ ವಿಚಾರವಾಗಿ ಚರ್ಚಿಸಲಾಯಿತು. ಈ ಸಭೆಯಲ್ಲಿ ಗುಮ್ಮಸಂದ್ರದ ರುದ್ರಮುನೇಶ್ವರ ಮಠದ ಮಠಾಧ್ಯಕ್ಷರಾದ ಶ್ರೀ ಶ್ರೀ ಚಂದ್ರಶೇಖರ ಸ್ವಾಮೀಜಿಗಳು, ಕರ್ನಾಟಕ ರಾಜ್ಯ ಕೆಂಪೇಗೌಡ ರೈತರ ಸಂಘಟನೆಯ ರಾಜ್ಯಾಧ್ಯಕ್ಷ ಬಾಳೇನಹಳ್ಳಿ ಶಿವಣ್ಣಗೌಡ, ರಾಜ್ಯ ಯುವ ಘಟಕದ ರಾಜ್ಯಾಧ್ಯಕ್ಷ ಜುಟ್ಟನಹಳ್ಳಿ ದಿನೇಶ್, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಬಿಎಂ ಚೆನ್ನೇಗೌಡ, ಬೆಂಗಳೂರು ದಕ್ಷಿಣ ಜಿಲ್ಲೆಯ ಜಿಲ್ಲಾಧ್ಯಕ್ಷ ಕರ್ಲಮಂಗಲ ಮಂಜುನಾಥ್, ತಾಲೂಕು ಅಧ್ಯಕ್ಷ ಎಸ್ ಲಿಂಗರಾಜು, ಉಪಾಧ್ಯಕ್ಷ ರಾಜಣ್ಣ, ಕಾರ್ಯದರ್ಶಿ ಉಮಾಶಂಕರ್, ಮಾಗಡಿ ಟೌನ್ ಅಧ್ಯಕ್ಷ ಕಲ್ಲೇಶ್ ಕುಮಾರ್, ಚಂದ್ರಶೇಖರ್, ಸುರೇಶ್, ರವಿ, ಅಕ್ರಮ್, ಅಶ್ವತ್ಥನಾರಾಯಣ್, ಕೃಷ್ಣಮೂರ್ತಿ, ಸುಬ್ಬಣ್ಣ, ಪ್ರತಾಪ್, ಮೋಹನ್ ಹಾಗೂ ಇನ್ನೂ ಅನೇಕರು ಭಾಗವಹಿಸಿದ್ದರು.
ಮತ್ತು ದನಿನ ಆಸ್ಪತ್ರೆಗಳು ಅಲ್ಪ ಪ್ರಮಾಣದಲ್ಲಿವೆ. ಅವೆಲ್ಲಾನು ಹೋಬಳಿ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ ಐತೆ. ಅದನ್ನ ಉತ್ತುಂಗ ಶಿಖರಕ್ಕೆ ಏರಿಸಬೇಕು. ಮತ್ತು ಪಂಚಾಯಿತಿ ಮಟ್ಟದಲ್ಲಿ ಇನ್ನು ಹಲವಾರು ದನಿನ ಆಸ್ಪತ್ರೆಗಳನ್ನ ಮಾಡಬೇಕು. ಹಾಗೆ ರೈತರ ಎಲ್ಲ ಸಮಸ್ಯೆಗಳನ್ನ ಆಲಿಸ್ತಕ್ಕಂಥ ಒಂದು ಕಾರ್ಯಕ್ರಮಗಳು ತಿಂಗಳು ಅಟ್ಲೀಸ್ಟ್ ತಿಂಗಳಿಗಾದ್ರೂ ಒಂದು ಮಾಡಬೇಕು ನಮ್ಮ ರಾಜಕೀಯ ನಾಯಕರುಗಳು ಅಂತ ಈ ಮೂಲಕ ಮನವಿಯನ್ನ ಸಲ್ಲಿಸ್ತೀವಿ. ಅದೇ ರೀತಿಯಾಗಿ ಏನು ಈಗ ಹೇಮಾವತಿ ನೀರಿನ ಹೋರಾಟ ಇದೆ, ಅದಕ್ಕೆ ನಮ್ಮ ಹೋರಾಟ ಸಾಲದು, ಏನೇನು ಸಾಲದು. ಇಲ್ಲಿ ಬಂದಿರತಕ್ಕಂಥ ಪದಾಧಿಕಾರಿಗಳು ಅಟ್ಲೀಸ್ಟ್ ಒಬ್ಬೊಬ್ಬರಿಂದ ಒಂದು ಹತ್ತತ್ತು ಜನನ ಒಗ್ಗೂಡಿಸಿ ಮುಂದಿನ ದಿನಗಳಲ್ಲಿ ಹೆಚ್ಚಿನ ರೀತಿಯಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಜನ ಸೇರಿಸಿ ಅಲ್ಲಿ ಯಾವ ರೀತಿಯಾಗಿ ಅವರು ತಾವೇ JCBಗಳನ್ನ ಮುನ್ನಡೆಸ್ಕೊಂಡು ಪೈಪ್ಗಳನ್ನೆಲ್ಲ ತೆಳ್ಳಿ ಅದನ್ನ ಸ್ಥಗಿತಗೊಳಿಸಿದಾಗ ಕೆಲಸ ಅದೇ ರೀತಿಯಾಗಿ ನಾವು ಚುರುಕು ಮುಟ್ಟತಕ್ಕಂಥ ಕೆಲಸವನ್ನ ಮಾಡ್ಬೇಕಾಗ್ತದೆ. ಇವತ್ತು ಕೆಲವು ರಾಜಕೀಯ ಮುಖಂಡರುಗಳು ತಮ್ಮ ಸ್ವರಾಜಕೀಯ ಅವರ ಪಕ್ಷಕ್ಕೆ ಹೆಸರು ಬರಲಿ ಅನ್ನೋದಕ್ಕೋಸ್ಕರ ರೈತರನ್ನ ಒಕ್ಲೆಬ್ಬಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ ಈಗ ಆಲ್ರೆಡಿ. ಅದನ್ನ ತಪ್ಪಿಸಿ ನಾವು ಮಾಗಡಿ ರೈತರು ಬದುಕಿದೀವಿ, ಇನ್ನ ನಮಗೂ ಒಂದು ಧೈರ್ಯ ಇದೆ, ನಾವು ಏನ್ ಬೇಕಾದ್ರೂ ಮಾಡಬಲ್ಲೋ ಅನ್ನೋ ವಿಚಾರವನ್ನ ಇವತ್ತು ನಾವು ತಿಳಿಸ್ಬೇಕಾಗ್ತದೆ. ತುಮಕೂರಿನ ಜನತೆಗಾಗಿರ್ಬೋದು, ಮತ್ತೆ ನಮ್ಮ ರಾಜ್ಯ ಸರ್ಕಾರ ಘನತೆಯುತ ಮುಖ್ಯಮಂತ್ರಿಗಳು ಇದಕ್ಕೆ ಗಮನ ಹರಿಸ್ಬೇಕು. ಮುಂದಿನ ಒಂದು ದಿನಮಾನಸದಲ್ಲಿ ಶೀಘ್ರ ರೀತಿಯಲ್ಲಿ ನೀರನ್ನು ತರತಕ್ಕಂಥ ಪ್ರಯತ್ನ ಮಾಡಬೇಕು ಅಂತ ಈ ಮೂಲಕ ನಾನು ವಿನಂತಿಸ್ಕೊಳ್ತೇನೆ. ಹಾಗೂ ನಮ್ಮ ರೈತ ಸಂಘಟನೆಗಳ ಪದಾಧಿಕಾರಿಗಳು ಏನ್ ಬಂದಿದ್ದೀರಿ, ದಯವಿಟ್ಟು ಎಲ್ಲ ಸಂಘಟನೆ ಮಾಡಿ ಹತ್ತತ್ತು ರೈತರನ್ನ ಒಗ್ಗೂಡಿಸಿ ಮುಂದಿನ ಒಂದು ದಿನದಲ್ಲಿ ಒಂದು ಹೆಚ್ಚಿನ ಪ್ರಮಾಣದಲ್ಲಿ ನಾವು ಸಂಘಟನೆ ಮಾಡಬೇಕು ಅಂತ ಹೇಳ್ತಾ ನನಗೆ ಇಷ್ಟು ಮಾತನಾಡಲು ಅವಕಾಶ ಮಾಡಿಕೊಟ್ಟಂತ ತಮಗೆಲ್ಲರಿಗೂ ವಂದಿಸುತ್ತಾ ನಾನು ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಜವಾನ್, ಜೈ.
ಇರೋದು ಮೇಯ್ನು ಹೇಮಾವತಿ ನೀರು. ಹೇಮಾವತಿ ನೀರು ನಾವು ನಮಗೆ ಬರಲೇಬೇಕು. ಆ ಉದ್ದೇಶವಾಗಿ ನಾವು ಚುರುಕು ಮುಟ್ಟಿಸ್ಲೇಬೇಕು. ಆದ್ದರಿಂದ ನಾವೆಲ್ಲೂ ಹೋರಾಟ ಮಾಡೋಕ್ಕೂ ನಾವು ಸಿದ್ಧರಿದ್ದೇವೆ. ಯಾವಕ್ಕೂ ಜಗ್ಗಲ್ಲ ಬಗ್ಗಲ್ಲ. ರೈತರಿಗಾಗಿ ಬೇಕಾಗಿರೋ ನೀರು ನಮಗೆ ಬರಬೇಕು, ಆ ನೀರನ್ನು ನಮಗೆ ಕೊಡಲೇಬೇಕು ಅಂತ ಹೇಳಿ ನಾವು ಇಲ್ಲಿವರೆಗೂ 5ನೇ ತಾರೀಕು ಹೋರಾಟ ಮಾಡಿದ ಮೊರಾಯಣ ಟ್ರಸ್ಟ್ನಲ್ಲೇ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಹಾಗೂ ನಮ್ಮ ಬಾಲಣ್ಣರ ನೇತೃತ್ವದಲ್ಲಿ ಮಾಡಿದ ಇದು ಯಶಸ್ಸು ಕಂಡಿದೆ. ಇನ್ನೂ ಯಶಸ್ಸು ಕಾಣಬೇಕು ಅಂತ ಹೇಳಿ ಈ ಮೂಲಕ ಕೇಳ್ಕೊಂಡು ತಮ್ಮಲ್ಲಿ.
ಇವತ್ತು 1,000 ಕೋಟಿಯನ್ನು ನಮ್ಮ ತಾಲೂಕಿಗೆ ನೀರು ತರೋದಕ್ಕೆ ಬಿಡುಗಡೆ ಮಾಡಿಕೊಟ್ಟಿದ್ದಾರೆ ಮುಖ್ಯಮಂತ್ರಿಗಳು. ಹಿಂದೆ ಇದ್ದಂಥ ಮುಖ್ಯಮಂತ್ರಿಗಳು ಬಿಡುಗಡೆ ಮಾಡಲಿಲ್ಲ, ಇಚ್ಛಾಶಕ್ತಿ ಕೊರತೆ ಇತ್ತು ಅವ್ರಿಗೆ. ನೀರು ಯಾವಾಗಲೂ ಬರಬೇಕಾಗಿತ್ತು, ನಮ್ಮ ಈ ನೀರು ಬರಬೇಕಾಗಿ ಶಾಂಕ್ಷನ್ ಆಗಿರ್ತಕ್ಕಂಥದ್ದು. ಕೆಲವು ರಾಜಕಾರಣಿಗಳಿಂದ ಅದು ನಿಂತೋಗಿತ್ತು. ಈಗ ನಮ್ಮ ಮುಖ್ಯಮಂತ್ರಿಗಳು 1,000 ಕೋಟಿಯನ್ನು ಬಿಡುಗಡೆ ಮಾಡಿದ್ದಾರೆ. ಅದು ಹೆಚ್ಚಿನದಾಗಿ ಅದಕ್ಕೆ ಎಷ್ಟಪ್ಪ ಶ್ರಮ ಅಂತಂದರೆ ನಮ್ಮ ಉಪಮುಖ್ಯಮಂತ್ರಿಗಳಿರ್ತಕ್ಕಂಥ DK Shivakumar ಅವರು ಹೆಚ್ಚಿನ ಜಲಸಂಪನ್ಮೂಲ ಸಚಿವರು, ಅವರೇ ಹೆಚ್ಚು ಒತ್ತಡ ತಂದು ಮಾಗಡಿ ತಾಲೂಕಿಗೆ ನೀರು ತರಲೇಬೇಕು ಅಂತೇಳಿ ಶ್ರಮವನ್ನು ಅವರು ವಹಿಸ್ತಾ ಇದ್ದಾರೆ. ಅಲ್ಲಿ ಕೆಲಸ ಸ್ಟಾರ್ಟ್ ಆಗಿದೆ. ಈ ಮಧ್ಯೆ ಕೆಲವು ರಾಜಕಾರಣಿಗಳು, ತುಮಕೂರಿರ್ತಕ್ಕಂಥ ಕೆಲವು ರಾಜಕಾರಣಿಗಳು, ಎಲ್ಲ ರಾಜಕಾರಣಿಗಳಲ್ಲ, ಸುರೇಶ್ ಗೌಡರು, ಮಾಜಿ ಶಾಸಕರಂಥ ಶಿವಣ್ಣವರು, ಇವರೆಲ್ಲರೂ ಕೂಡ ಇದು MT Krishnappa, ಕೆಲವು ಅಲ್ಲಿ ಇರ್ತಕ್ಕಂಥ ಜಿಲ್ಲೆ ಅದು ಶಿವಣ್ಣ ಎಲ್ಲರೂ ಕೂಡ ಇದು ಅವೈಜ್ಞಾನಿಕ, ಇದು ವೈಜ್ಞಾನಿಕತೆಯಿಂದ ಕೂಡಿಲ್ಲ.
MT Krishnappa. Krishnappa.
ಯಾಕೆ ಅಂತಂದರೆ ಅವ್ರು ಹೇಳ್ತಾರೆ, ಅವ್ರ ಸರ್ಕಾರನೇ ಮಂಜೂರು ಮಾಡಿದ್ದು, ಸದಾನಂದ ಗೌಡ್ರೆ ಮಂಜೂರು ಮಾಡಿರ್ತಕ್ಕಂಥದ್ದು, ಏನು ಕಾಂಗ್ರೆಸ್ನವ್ರು ಮಂಜೂರು ಮಾಡಿರ್ತಕ್ಕಂಥದ್ದಲ್ಲ. ನಮಗೆ 0.75% TM ನೀರನ್ನು TMC ನೀರು ಕೊಡಬೇಕು ಅಂತೇಳಿ ಆಗಲೇ ಆಗಿತ್ತು. ಆದರೆ ಆವಾಗ ಇವರು ಮಾಧುಸ್ವಾಮಿ ಅವರು ತಡೆದು ಕೆಲಸ ಮಾಡಿಸ್ಲಿಲ್ಲ, ಬಿಟ್ಬಿಟ್ರು. ಇವತ್ತು ನಮ್ಮ ಯಾರು DK Shivakumar ಅವರು ಜಲಸಂಪನ್ಮೂಲ ಸಚಿವರು ಮನಗೊಂಡು ನೀರು ತರಲೇಬೇಕು ಅಂತ ಹಠ ಮಾಡಿ ಇವತ್ತು ಏನಪ್ಪ ಅಂದರೆ ಚಾಲನೆ ಕೊಟ್ಟಿದ್ದಾರೆ.
ಸಚಿವರು.
ವೇಗರೀತಿಯಲ್ಲಿ ಕೆಲಸ ನಡೀತಾ ಇದೆ. ಅವರಿಗೆ ನಮ್ಮ ರೈತರ ಪರ ಸಂಘದ ಪರವಾಗಿ ಅವರಿಗೆ ನಾವು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ಅದಕ್ಕೆ ನಮ್ಮ ಶಾಸಕರು ಕೂಡ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇದ್ದಾರೆ, ಶಾಸಕರು ಕೆಲಸ ಮಾಡ್ತಾ ಇದ್ದಾರೆ, ಹೋರಾಟ ಮಾಡ್ತಾ ಇದ್ದಾರೆ. ನಾನು ಸುರೇಶ್ ಗೌಡರಿಗೆ ಮತ್ತು ಮಾಜಿ ಶಾಸಕ ಸಚಿವರಂತ ಶಿವಣ್ಣವರು ಮಾತು ಹೇಳ್ತೇನೆ, ನೀರು ನಾವು ಹೇಮಾವತಿ ಯೋಜನೆ ನಮಗೇನು ಹಂಚಿಕೆ ಆಗಿದೆಯಲ್ಲ ಆ ನೀರು ಕೊಡಿ, ಗುಬ್ಬಿ ತಾಲೂಕಿನ ನೀರು ಬೇಡ, ಚಿಕ್ಕನಾಯಕನಹಳ್ಳಿ ತಾಲೂಕಿನ ನೀರು ಬೇಡ, ನಮಗೆ ಹಂಚಿಕೆ ಸರ್ಕಾರ ಹಂಚಿಕೆ ಮಾಡಿಕೊಟ್ಟಿದ್ದಲ್ಲ ಅದು ನಿಮ್ಮ ಸರ್ಕಾರ ಮಾಡಿರ್ತಕ್ಕಂಥದ್ದು ಹಂಚಿಕೆ. ಆವಾಗ ನಿಮಗೆ ಇಚ್ಛಾಶಕ್ತಿ ಕೊರತೆ ಇದ್ದಾಗ ಹಣ ಬಿಡುಗಡೆ ಮಾಡಿರಲಿಲ್ಲ ನೀವು.
ಈಗ ಸನ್ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಮುಖ್ಯಮಂತ್ರಿಗಳು ಹಣ ಬಿಡುಗಡೆ ಮಾಡಿದ್ದಾರೆ. ಅವ್ರು ನಿಮ್ಮ ನೀರು ನಮಗೆ ಕೊಡಬೇಡಿ, ಬೇಕಾದ್ರೆ ನೀವು ಅಲ್ಲಿ ಗೇಟ್ ಇಟ್ಕೊಳ್ಳಿ, ನಿಮಗೆ ಮುಕ್ಕಾಲು TMC ನೀರು ಬಿಟ್ಬಿಡಿ, ಆಮೇಲೆ ನೀವು ಗೇಟ್ ಇಟ್ಕೊಳ್ಳಿ. ಅಲ್ಲೇನವರು ಏನು ಮಾಡ್ತಾರೆ, ಜನಗಳು ಹೆಂಗೆ ಎತ್ಕೊಳ್ತಾರೆ ರೈತರಿಗೆ ಅಂದರೆ, DK Shivakumar ಅವರು ರಾಮನಗರ ಜಿಲ್ಲೆಗೆಲ್ಲ ನೀರು ತೊಗೊಂಡು ಹೋಗ್ಬಿಡ್ತಾರೆ, ಆಳದಲ್ಲಿ ಪೈಪ್ ಹಾಕೊಂಡು ಹೋಗ್ತಾ ಇದ್ದಾರೆ, ಎಲ್ಲ ನೀರು ಎಳ್ಕೊಂಡು ಹೊರಟೋಗ್ಬಿಡ್ತಾರೆ, ನಮಗೆ ನೀರೇ ಇಲ್ಲ ಅಂತೇಳಿ ರೈತರಿಗೆ ಹುಚ್ಚ ಹಬ್ಬಿಸ್ಬಿಟ್ಟಿದ್ದಾರೆ. ಪಾಪ ರೈತರು ಏನು ಮಾಡ್ತಾರೆ, ಅವರು ಸಂಕಷ್ಟಕ್ಕೆ ಭಯದಿಂದ ಅವ್ರೇನು ಮಾಡ್ತಾರೆ, ಹೋರಾಟ ಮಾಡ್ತಾರೆ. ರಾಜಕಾರಣಿಗಳು ರಾಜಕಾರಣ ಮಾಡಿ, ನೀರಿನ ರಾಜಕಾರಣ ಮಾಡಬೇಡಿ. ರಾಜಕಾರಣ ಮಾಡಿದ್ರೆ ನೀರಿಗೆ ವಿಷ ಬೆರೆಸ್ತಂತ ಆಗ್ತದೆ. ಅಲ್ಲಿಯವರು ರೈತರೇ, ಇವರು ರೈತರೇನೆ. ಗುಬ್ಬಿ ತಾಲೂಕು ಹೇಗಿತ್ತು ಹಿಂದೆ, ಬರಗಾಲ ಬಂದಿತ್ತು, ಅಲ್ಲೂ ನೀರು ಸಿಗ್ತಿರ್ಲಿಲ್ಲ, ಇವಾಗೆಲ್ಲ ಚೆನ್ನಾಗಿದ್ದಾರೆ. ನಮಗೆ ವೇಸ್ಟ್ ಆಗಿರ್ತಕ್ಕಂಥ ನೀರನ್ನು ಮುಕ್ಕಾಲು ಪಾಲ್ಸ್ TMC ನೀರನ್ನು ಕೊಡಿ, ನೀವು ಹೋರಾಟ ಮಾಡಿ, ಬೇಡ ಅನ್ನಲ್ಲ. ಆದರೆ ನೀವು ಹೋರಾಟ ಯಾಕೆ ಮಾಡಬೇಕು ಅಂದರೆ ಒಳಹರಿವನ್ನು ಹೆಚ್ಚಿಸಬೇಕು, ಒಳಹರಿವನ್ನು ಹೆಚ್ಚಿಸಬೇಕು ಅಂತ ಹೋರಾಟ ಮಾಡಿ. ಮಾಗಡಿ ತಾಲೂಕು ನೀರು ಕೊಡಬೇಡಿ ಅಂತ ಹೋರಾಡಬೇಕು. ನೀವ್ಯಾರ್ರಿ? ನಮ್ಮ ಹಕ್ಕು ನಾವು ತಗೊಳ್ತೀವಿ, ನಮಗೆ ಹಕ್ಕಿದೆ. ಹೇಮಾವತಿ ನೀರನ್ನ ಬಳಸ್ಕೊಳ್ತಕ್ಕಂಥ ಸರ್ಕಾರ ಮಂಜೂರು ಮಾಡಿದೆ, ಸುರೇಶ್ ಗೌಡರು ಮಂಜೂರು ಮಾಡಿಲ್ಲ, ಶಿವಣ್ಣ ಮಂಜೂರು ಮಾಡಿಲ್ಲ. ಸರ್ಕಾರ 1,000 ಕೋಟಿಯನ್ನು ಬಿಡುಗಡೆ ಮಾಡಿ 64 ಕೆರೆಗಳನ್ನು ತುಂಬಬೇಕು. ನಮ್ಮ ತಾಲೂಕಲ್ಲಿ ತಿಪ್ಪಗೊಂಡ ಡ್ಯಾಮ್ ಇದೆ, ಮಂಚಿನ ಮೇಲೆ ಡ್ಯಾಮ್ ಇದೆ, ವೈಜಿ ಗುಡ್ಡ ಇದೆ. ಆ ನೀರು ನಮ್ಮ ತಾಲೂಕಿಗೆ ಉಪಯೋಗ ಆಗ್ತಾ ಇಲ್ಲ. ಇವತ್ತು ಮಾಗಡಿ ತಾಲೂಕಿಗೆ 1,000 ಕೋಟಿ ಬಿಡುಗಡೆ ಆಗಿದೆ. ಕೆಲಸ ನಿಲ್ಲಲ್ಲ, ಯಾರೇ ಹೋರಾಟ ಮಾಡಿದ್ರೆ ನಮ್ಮ ನೀರು ನಮ್ಮ ಹಕ್ಕು. ನಾವು ಗುಬ್ಬಿ ತಾಲೂಕಿಗೆ ಬೀಳ್ತಕ್ಕಂಥ ನೀರು ಕೊಡಿ ಅಂತ ಕೇಳ್ತಾ ಇಲ್ಲ. ಎತ್ತಿನ ಹೊಳೆಯ ನೀರು ನಿಮಗೆ ಬೇಕು, ಹೇಮಾವತಿ ಜಲಾಶಯ ನೀರು ನಿಮಗೆ ಬೇಕು, ನಾವೆಲ್ಲಿ ಹೋಗೋಣ ಸ್ವಾಮಿ? ಇವತ್ತು ನಮ್ಮ ಕೆರೆಗಳಲ್ಲಿ ನೀರಿಲ್ಲದೆ ಹೋದರೆ ರೈತರು ಬರಡಾಗಿದ್ದಾರೆ. 1500 ಅಡಿ ಕೊರೆದ್ರೂ ಕೂಡ ನೀರು ಸಿಗ್ತಾ ಇಲ್ಲ ನಮಗೆ. ನಮ್ಮ ಜಾನುವಾರುಗಳ ಗತಿ ಏನು, ರೈತರ ಗತಿ ಏನು? ನಾವೇ ಪಾಕಿಸ್ತಾನದವರ, ಬೇರೆ ರಾಜ್ಯದವರ? ಬೇರೆ ರಾಜ್ಯರು ಕಾವೇರಿಗೋಸ್ಕರ ಹೋರಾಟ ಮಾಡಿ ನೀರು ತಗೊಂಡೋಗಿ ನೀರು ಕುಡಿತಾ ಇದ್ದಾರೆ. ನೀವು ನೀರು ಬಿಡ್ತಾ ಇದ್ದೀರಿ, ಮೆಟ್ಟೂರು ಡ್ಯಾಮ್ ನೀರು ಬಿಡ್ತಾ ಇದ್ದೀರಿ, ಹೌದಲ್ವಾ? ನಮಗೆ ಯಾಕೆ ಪಕ್ಕದಲ್ಲಿ ತಗೊಂಡೋಗಿ ಪಕ್ಕದಲ್ಲಿರ್ತಕ್ಕಂಥ ತಾಲೂಕನ್ನು ಬಿಟ್ಬಿಟ್ಟು ಕೋಲಾರ ತಾಲೂಕಿಗೆ ಎತ್ತಿನ ನೀರಾವರಿ ಕೊಡ್ತಾ ಇದ್ದೀರಿ, ಎತ್ತಿನ ಹೊಳೆ ನೀರು ಕೊಡ್ತಾ ಇದ್ದೀರಿ. ಮಾಗಡಿ ತಾಲೂಕವ್ರು ಏನು ಶಾಪ ಮಾಡಿದ್ರು ಸ್ವಾಮಿ? ಅದಕ್ಕೆ ನಮ್ಮ ಜಿಲ್ಲಾ, ನಮ್ಮ ಉಪಮುಖ್ಯಮಂತ್ರಿಗಳು ಪ್ರಯತ್ನ ಮಾಡಿ ಮನಗೊಂಡು ಮಾಗಡಿ ತಾಲೂಕಿಗೆ ನೀರು ತರಬೇಕು ಅಂತೇಳಿ ಶ್ರಮವಹಿಸಿ ಮುಖ್ಯಮಂತ್ರಿಗಳ ಹತ್ರ ಜಗಳ ಆಡ್ಕೊಂಡು ಅವ್ರೇನು ಮಾಡಿದರೆ 1,000 ಕೋಟಿಯನ್ನು ಅನುಮೋದನೆ ಮಾಡಿ ಅಲ್ಲಿ ಬಿಡುಗಡೆ ಮಾಡಿ ಕೆಲಸ ಸ್ಟಾರ್ಟ್ ಮಾಡಿದ್ದಾರೆ.
ಅನುಮೋದನೆ ಮಾಡೋದು. ಹೌದು.
ಹೌದಲ್ವಾ? ನಾನು ತುಮಕೂರು ರಾಜಕಾರಣಿಗಳು ಹೇಳ್ತಾ ಇದ್ದೇನೆ, ದಯವಿಟ್ಟು ನೀರಿನ ರಾಜಕಾರಣ ಮಾಡಬೇಡಿ. ಇನ್ನೂ ಒಳಹರಿವು ಹೋರಾಟ ಮಾಡಿ. ನೀವು ನಾಲಾ ಎಕ್ಸ್ಪ್ರೆಸ್ ನಾಲ ಒಳಹರಿವು ಹೋರಾಟ ಮಾಡಿ ನೀರು ತೊಗೊಂಬನ್ನಿ. ನಾವು ಕುಡಿಯೋಣ, ನೀವು ಬಳಸ್ಕೊಳ್ಳೋಣ. ಆದರೆ ಮಾಗಡಿ ತಾಲೂಕು ಅನ್ಯಾಯ ಆಗುತ್ತೆ, ನಾವ್ಯಾರು ಕೂಡ ರೈತರು ಬಿಡೋದಿಲ್ಲ. ಉಪವಾಸ ಹೋರಾಟ ಮಾಡ್ತೀವಿ ಅಂತ ಹೇಳಿ ನಾನಾಗಲೇ ರೈತರಿಗೋಸ್ಕರವಾಗಿ. ಅದಕ್ಕೆ ನಾನು ಹೇಳ್ತಾ ಇದ್ದೆ ರೈತರಿಗೆ, ಸ್ವಾಮಿ ಸರ್ಕಾರ ಮನಸ್ಸು ಮಾಡಿದೆ, 1000 ಕೋಟಿ ಬಿಡುಗಡೆ ಮಾಡಿದೆ, ನಾವೆಲ್ಲ ಮನೆ ಕೂತ್ಕೋಬಾರ್ದು ರೈತರು ಸರ್ಕಾರ ಮಾಡ್ತಾರೆ ಅಂತೇಳಿ ನಾವು ಹೋರಾಟ ಮಾಡಬೇಕು. ಇವತ್ತು ಕಲಿಯುಗದಲ್ಲಿ ಹೋರಾಟಕ್ಕೆ ಬೆಲೆ ಇರೋದು. ನಾವೇನೇ ಪಡ್ಕೋಬೇಕಾದ್ರೆ ಇವತ್ತು ಹೋರಾಟ ಮಾಡ್ತೀವಿ, ಹೋರಾಟ ಮಾಡಲೇಬೇಕು.
ಹೇಳಿ ಸರ್.
ನಮಸ್ಕಾರ ಸರ್. ಕರ್ನಾಟಕ ರಾಜ್ಯ ಕೆಂಪೇಗೌಡ ರೈತರ ಸಂಘಟನೆ ಸಭೆ ಏನಿದೆ, ಅದರ ಮುಖಂಡರಾದಂಥ ಜುಟ್ನಳ್ಳಿ ದಿನೇಶ್ ಅವರು ಈ ಸಭೆಯ ಮಹತ್ವವನ್ನು ವಿವರಿಸಬೇಕು. ಮಾತಾಡಿ.
ನಾನು ಕರ್ನಾಟಕ ರಾಜ್ಯ ಕೆಂಪೇಗೌಡ ರೈತ ಸಂಘಟನೆಯ ಯುವ ಘಟಕದ ರಾಜ್ಯಾಧ್ಯಕ್ಷನಾಗಿ ನಮ್ಮ ಬಾಳೆಹಳ್ಳಿ ಶಿವಣ್ಣಗೌಡರು ನಮ್ಮನ್ನು ಆದೇಶಿಸಿದ್ದಾರೆ. ಇವತ್ತಿನ ಕಾರ್ಯಕ್ರಮದ ಉದ್ದೇಶ ಏನಪ್ಪ ಅಂದರೆ, ನಮ್ಮ ನೀರು ನಮ್ಮ ಹಕ್ಕು ಅನ್ನೋ ಒಂದು ಕಾರ್ಯಕ್ರಮ ಅಭಿಯಾನವನ್ನು ಇವತ್ತು ಹಮ್ಮಿಕೊಂಡಿದ್ದೇವೆ ಪ್ರವಾಸಿ ಮಂದಿರದಲ್ಲಿ. ನಾವು ಹೇಮಾವತಿ ನೀರಿಗೋಸ್ಕರ ಹೋರಾಟವನ್ನ ನಿರಂತರವಾಗಿ ಮಾಡೇ ತೀರ್ತೀವಿ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಇಲ್ಲಿ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿದ್ದೇವೆ. ನಮ್ಮ ಸಂಘದ ಪದಾಧಿಕಾರಿಗಳು ಎಷ್ಟು ಹುಮ್ಮಸ್ಸಿಂದ ಹುರುಪಿನಿಂದ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ್ದಾರೆ. ಇನ್ನೂ ಮುಂದೆ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ತೀವಿ ಅಂತ ಅನ್ನೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ಈ ರಾಜ್ಯದ ಉಪಮುಖ್ಯಮಂತ್ರಿಗಳಾದಂಥ DK Shivakumar ಸಾಹೇಬರು ಈಗಾಗಲೇ ಚಾಲನೆಯನ್ನು ಕೊಟ್ಟಿದ್ದಾರೆ. 1,000 ಕೋಟಿ ರೂಪಾಯಿಗಳನ್ನ ಇವತ್ತು ಅನುದಾನವನ್ನು ಬಿಡುಗಡೆ ಮಾಡಿದ್ದಾರೆ. ಇವತ್ತು ನಮಗೆ ತುಮಕೂರು ಜಿಲ್ಲೆಯಲ್ಲಿ ರಾಜಕಾರಣಿಗಳು ಅವರ ಬೆಳೆ ಬೇಯಿಸ್ಕೊಳ್ಳೋಕ್ಕೋಸ್ಕರ ಇವತ್ತು ಮಲತಾಯಿ ಧೋರಣೆಯನ್ನ ತೋರ್ತಾ ಇರೋದು ತುಂಬಾ ಅಕ್ಷಮ್ಯ, ಖಂಡನೀಯ ಅಂತ ನಾನು ಇವತ್ತು ಭಾವಿಸ್ತಾ ಇದ್ದೇನೆ. ಆದರೂ ಕೂಡ ಯಾವತ್ತೂ ಕೂಡ ನಮಗೆ ಏನು ಪಾಲು ಆಗಿದೆ, ಸರ್ಕಾರ ಬಿಜೆಪಿ ಸರ್ಕಾರದಲ್ಲಿ ಏನು ಪಾಲು ಕೊಟ್ಟಿದ್ರು ಅದೇ ಕಾರಣ, ಅದೇ ಉದ್ದೇಶದಿಂದ ನಮಗೆ ಅವ್ರಿಗೆ ಏನು ಇಲ್ದಂಗೆ ನಮಗೆ ನೀರು ಕೊಡೋದು ಬೇಡ, ನಮಗೆ ಕೊಡುವಂಥ ನೀರನ್ನು ನಮಗೆ ಕೊಟ್ಟರೆ ನಾವು ನಮಗೆ ಇವತ್ತು ರೈತರಿಗೆ ಒಂದು ಜೀವದಾನ ಮಾಡ್ದಂಗೆ ಆಗ್ತದೆ ಅಂತ ಹೇಳೋದ್ರಲ್ಲಿ ಯಾವುದೇ ಒಂದು ಸಂಶಯ ಇಲ್ಲ. ದಯಮಾಡಿ ಆ ರಾಜಕಾರಣಿಗಳು ನಮ್ಮ ನೀರನ್ನ ಕೊಡೋದಕ್ಕೆ ಮುಂದಾಗಬೇಕು. ಮುಂದಾಗದೆ ಹೋದ್ರೆ ಇವತ್ತು ಉಗ್ರವಾದ ಹೋರಾಟವನ್ನ, ರಸ್ತೆ ತಡೆಯನ್ನ ಎಷ್ಟು ಯಾವ ಮಟ್ಟಕ್ಕೆ ಬೇಕಾದ್ರೂ ನಾವು ಇವತ್ತು ಮಾಡ್ತೀವಿ ಅಂತ ನಾವು ಇವತ್ತು ಭರವಸೆ ಕೊಡ್ತಾ ಇವತ್ತಿನ ಕಾರ್ಯಕ್ರಮವನ್ನ ಯಶಸ್ವಿ ಮಾಡಿ ನಮ್ಮ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ, ನಮ್ಮ ಏನು ಗುಂಸಂದ್ರ ಮಠದ ಸ್ವಾಮೀಜಿಗಳ ನೇತೃತ್ವದಲ್ಲಿ ಇವತ್ತು ಈ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೇವೆ. ಇನ್ನೂ ಹೆಚ್ಚಿನ ಹೋರಾಟವನ್ನು ನಾವು ಹಮ್ಮಿಕೊಂತೀವಿ. ಇವತ್ತಿಗೆ ಇದನ್ನ ಬಿಡೋದಿಲ್ಲ ಅಂತ ಹೇಳ್ತಾ ಈ ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಜವಾನ್, ಜೈ ಕಿಸಾನ್.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.